ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಡೈಲಿ ಲಾಗ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, ತುಂಬ ದಿವಸ ಆಗಿಬಿಟ್ಟಿದೆ. ಲಾಗ್ಗಳು ಅಪ್ಲೋಡ್ ಮಾಡಬೇಕು ಅಂತ ಆಸೆ ಕೂಡ ಇದೆ, ಬಟ್ ತುಂಬ ಓಲ್ಡ್ ವೀಡಿಯೋ ಇದು. ಆಲ್ಮೋಸ್ಟ್ 1.5 ಮಂತ್ 2 ಮಂತೇ ಆಗಿದೆ. ಬಟ್ ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅದಕ್ಕಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕು, ಲಾಗ್ ಮಾಡಬೇಕು ಅಂತ ಇದೆ. ಬಟ್ ಏನು ಮಾಡೋದು, ಮಕ್ಳಿಟ್ಕೊಂಡು ಸ್ವಲ್ಪ ಕಷ್ಟ ಆಗ್ತಿದೆ ನನಗೂ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಲಾಗ್ ಮಾಡಲಿಕ್ಕೆ. ಬಟ್ ನನಗೇನಂದರೆ ನಮಗೋಸ್ಕರ, ಅಂದರೆ ಫ್ಯೂಚರಲ್ಲಿ ನಮ್ಮ ಮಕ್ಕಳು ನೋಡ್ಲಿಕ್ಕೋಸ್ಕರ ಅಷ್ಟೇ ನಾನು ಲಾಗ್ ಮಾಡ್ಕೊಳ್ಳೋದು.
ಎಲ್ಲಿ ಮಾಡ್ತಾರ ರೀ?
ಏನೋ ತೋರಿಕೆಗೆ ಅಥವಾ ಯಾರೋ ಏನೋ ಮೆಚ್ಚಿಸೋಕ್ಕೋಸ್ಕರ ನಾನೇನು ಮಾಡ್ತಾಯಿಲ್ಲ. ಅಟ್ಲೀಸ್ಟ್ ಒಂದು ಯೂಟ್ಯೂಬಲ್ಲಿದ್ದರೆ ಯಾವತ್ತಾದರೂ ಓಪನ್ ಮಾಡ್ಬೋದಲ್ವ, ನೋಡ್ಬೋದಲ್ವ, ಮಕ್ಳಿಗೂ ಕೂಡ ಮೆಮೊರೀಸ್ ಇರುತ್ತೆ ಅಂತ ಅಷ್ಟೇ.
ಟ್ರಿಪ್ ಗಿಪ್ ಬಂದಿರ್ತಾರಲ್ಲ ಅವ್ರು ಮಾಡ್ತಾರ.
ಬಟ್ ನಿಮ್ಗಳಿಗೂ ಇಷ್ಟ ಆಗುತ್ತೆ ಅಂದರೆ ಖುಷಿನೇ. ತುಂಬ ಜನ ಸಪೋರ್ಟ್ ಕೂಡ ಮಾಡ್ತಾಯಿದ್ದೀರಾ, ಯಾಕೆ ಲಾಗ್ ಮಾಡೋದಿಲ್ಲ, ಅಪ್ಲೋಡ್ ಮಾಡೋದಿಲ್ಲ ಅಂತ ಮೆಸೇಜ್ ಕೂಡ ಮಾಡಿದ್ದೀರಾ. ಆದಷ್ಟು ಟ್ರೈ ಮಾಡ್ತೀನಿ ನಾನು ಲಾಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ. ಏನಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ, ವೈದ್ಯನಾಥೇಶ್ವರ ಟೆಂಪಲ್ಗೆ ಹೋಗಿದ್ವಿ, ಅಲ್ಲಿಂದ ನೆಕ್ಸ್ಟು ಮಹದೇಶ್ವರಂ ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂತ. ಆ ಕಂಟಿನ್ಯೂ ಲಾಗ್ನೇ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಾಳ್ಬೆಟ್ಟಕ್ಕೆ ರೀಚ್ ಆದ್ವಿ ನಾವು. ಅಲ್ಲಿ ನಲ್ಲಿಗಳೆಲ್ಲ ಇರುತ್ತಲ್ಲ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಧೂಪ ಎಲ್ಲ ಹಾಕ್ತಿರ್ತಾರಲ್ಲ, ಅಲ್ಲಿ ಧೂಪ ಹಾಕ್ಬಿಟ್ಟು ದೇವ್ರಿಗೆ ಕೈ ಮುಕ್ಕೊಂಡು ಮಕ್ಕಳನ್ನು ಕೂಡ ಕೈ ಮುಗಿಸ್ಬಿಟ್ಟು ಕರ್ಕೊಂಡು ಮತ್ತೆ ನಾವು ಬೆಟ್ಟಕ್ಕೆ ಹೊರಡಬೇಕು. ತುಂಬ ಬಿಸಿಲಿತ್ತು, ಕಾಲಿಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಬಿಸಿಲು ಕೂಡ ಇರೋದ್ರಿಂದ ಮಕ್ಳಿಗೆ ಮುಡಿ ಕೊಟ್ಬಿಡೋಣ, ಸೆಕೆ ಸೆಕೆ ಆಗುತ್ತೆ ಅವ್ರಿಗೂ ಅಂದ್ಬಿಟ್ಟು ಸಡನ್ನಾಗಿ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದು. ಲಾಸ್ಟ್ ಟೈಮ್ ಬೆಟ್ಟಕ್ಕೆ ಬಂದಾಗ ನಾನು ಮಕ್ಕಳಾಗಲಿ ಅಂತ ದೇವ್ರನ್ನ ಬೇಡ್ಕೊಂಡು ಹೋಗಿದ್ದೆ. ಇವಾಗ ಮಕ್ಕಳ ಜೊತೇಲಿ ಕರ್ಕೊಂಡು ಹೋಗ್ತಿದ್ದೀನಿ, ಖುಷಿ ಆಗ್ತಿದೆ. ಫೈನಲಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಕಾರ್ ಪಾರ್ಕ್ ಮಾಡಿಬಿಟ್ಟು ನಾವು ಇವಾಗ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ ಮಕ್ಳಿಗೆ. ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಮಕ್ಕಳು ಕೂಡ ಮಲ್ಕೊತಾ ಇದ್ರು. ಇನ್ನು ಸ್ವಲ್ಪ ಹೊತ್ತು ಎಚ್ಚರಾಗಿರಲಿ ಅಂತ ಏನೇನಾದರೂ ಟ್ರೈ ಮಾಡ್ತಾಯಿದ್ವಿ. ಕಾರಲ್ಲಿ ಕೂಡ ಮಲ್ಕೊಂಡು ಬಂದರು. ಆದ್ರೂ ಮಕ್ಕಳು ಬಿಸಿಲಿದ್ರೆ ಗೊತ್ತಲ್ಲ ಹೇಗಾಡ್ತಾರೆ ಅಂದ್ಬಿಟ್ಟು ಇವಾಗ ಟೋಕನ್ ತೊಗೊಂಡು ಇವಾಗ ಮುಡಿ ಕೊಡೋಕೆ ಹೋಗ್ತಾಯಿದ್ದೀವಿ. ಫುಲ್ಲು ಏನಂದರೆ ಅಳ್ತಾರೆ ಅಂದ್ಕೊಂಬಿಟ್ಟಿದ್ದೆ ನಾನು. ನೀರಲ್ಲಿ ಆಟ ಆಡಿಸ್ತಾ ಇರೋದಕ್ಕೆ ಖುಷಿ ಆಗಿಬಿಟ್ಟಿದೆ ದಕ್ಷಿತ್ಗೆ. ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ ಇಬ್ಬರೂ.
ನಾನು ಎಲ್ಲ ಅಳ್ತಾರಪ್ಪ, ರಚ್ಚೆ ಮಾಡ್ತಾರೆ, ಇವ್ರನ್ನ ಹೆಂಗೆ ಹಿಡಿಯೋದು ಇವಾಗ, ಅಳ್ತಾರೋ ಏನು ಮಾಡ್ತಾರೋ ಅಂತ ಟೆನ್ಷನಲ್ಲೇ ಹೋದೆ. ಯಾಕೆ ಅಂದರೆ ಲಾಸ್ಟ್ ಟೈಮ್ ಯಡಿಯೂರಲ್ಲಿ ಮುಡಿ ಕೊಟ್ಟಾಗ ಫುಲ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಇಬ್ಬರೂ ಸಖತ್ ರಚ್ಚೆ ಮಾಡಿದರು, ಅಳ್ತಾನೇ ಇದ್ದರು. ಅದೊಂದು ಟೆನ್ಷನ್ನು, ಭಯ ಇತ್ತು ನನಗೆ, ಎಲ್ಲಿ ಹೆಂಗೆ ಬಡ್ಕೊತಾರೋ, ಹೆಂಗೆ ಹಿಡಿಯೋದು ಅಂದ್ಬಿಟ್ಟು. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲೊಂದು ಪಾಪುಗೆ ಮುಡಿ ಕೊಡ್ತಾಯಿದ್ರು, ನಿಂತ್ಕೊಂಡು ನೋಡ್ತಾ ಇದ್ದಾರೆ ಇಬ್ಬರೂ, ಏನು ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ನೋಡಿ. ಅದಾದಮೇಲೆ ಇವ್ರದ್ದು ಬಂತಲ್ಲ, ಸುಮ್ಮನೆ ಕೂತಿದ್ರು ಸದ್ಯ, ಏನೂ ಅಳ್ಲಿಲ್ಲ. ನಮ್ಮನೆಯವ್ರು ಎತ್ಕೊಂಡಿದ್ಕೋ ಏನೋ ಗೊತ್ತಿಲ್ಲ, ಇಬ್ಬರು ಅಷ್ಟೇ ಸೈಲೆಂಟಾಗಿ ಕೂತಿದ್ರು ಕೊನೆವರೆಗೂ. ಹೆಂಗೆ ನೋಡ್ತಾ ಇದ್ದಾರೆ ನೋಡಿ, ಪಾಪುಗೆ ಮುಡಿ ಕೊಡ್ತಿದ್ದು ನೋಡ್ಬಿಟ್ಟು ಇವಾಗ ಅವರು ಮುಡಿ ಕೊಡ್ತಾ ಇದ್ದಾರಲ್ಲ, ಒಬ್ರಿಗೊಬ್ರು ನೋಡ್ಕೊತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ತುಂಬ ಕೂದಲು ಕೂಡ ಬಂದಿತ್ತು, ಹಾಗಾಗಿ ಮುಡಿ ಕೊಟ್ಬಿಡೋಣ ಅಂದ್ಬಿಟ್ಟು ಹೋಗಿದ್ದು. ನೋಡಿ ಇಬ್ಬರೂ ಎಷ್ಟು ಸೈಲೆಂಟಾಗಿ ಕೂತಿದ್ದಾರೆ. ಅದಾದಮೇಲೆ ನಾವು ಹೊಳೆ ಹತ್ರ ಹೋದ್ವಿ, ಸ್ನಾನ ಮಾಡಿಸೋಣ ಮಕ್ಕಳಿಗೆ ಅಂದ್ಬಿಟ್ಟು. ಅಲ್ಲಿ ಸ್ನಾನ ಮಾಡಿಸ್ಕೊಂಡು ನಮ್ಮನೆಯವರು ಕೂಡ ಸ್ನಾನ ಮಾಡಿಕೊಂಡು ಕೈ ಮುಕ್ಕೊಂಡು ವಿಭೂತಿ ಎಲ್ಲ ಹಾಕಿಸ್ಕೊಂಡು ಮಕ್ಕಳಿಗೆ ಪಂಚೆ ಕಟ್ಟಿಕೊಂಡು ಅವ್ರಿಗೂ ಕೂಡ. ಇಲ್ಲಿಂದ ನಾವು ಮತ್ತೆ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ಬೇಕಂದ್ರೆ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ಬೇಕು. ಒಂದು ಅರ್ಧ ಕಿಲೋಮೀಟ್ರಷ್ಟು ಆಗುತ್ತೆ ಮೇ ಬಿ. ಇವಾಗ ನೋಡಿ ಹೆಂಗೆ ನೋಡ್ತಾ ಇದ್ದಾರೆ ಇಬ್ಬರೂ. ನೀರಲ್ಲೆಲ್ಲ ಆಟ ಆಡ್ಸಿದ್ವಲ್ಲ ಸ್ವಲ್ಪ, ಅದಕ್ಕೆ ಖುಷಿ ಆಗಿಬಿಟ್ಟೇ ಇದೆ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಾವು ಹೊರಗಡೆ ಬಂದ್ವಿ. ಈ ಥರ ಎಲಿಫೆಂಟ್ ಅಂದರೆ ಆನೆ ನಿಂತಿರುತ್ತಲ್ಲ ದೇವ್ರದ್ದು, ಆಶೀರ್ವಾದ ತಗೊಳ್ಳೋಣ ಅಂದ್ಬಿಟ್ಟು ಮಕ್ಳಿಗೂ ಕೂಡ ಆಶೀರ್ವಾದ ತಗೊಂಡು ಆಟ ಆಡ್ಸೋಣ ಸ್ವಲ್ಪ. ತುಂಬ ಅವ್ರಿಗೂ ಕೂಡ ಟಯರ್ಡ್ ಆಗಿದೆ, ನಮಗೂ ಟಯರ್ಡ್ ಆಗಿದೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಕೂತ್ಕೊಂಡು ಅಂದ್ಬಿಟ್ಟು ಕೂತ್ಕೊಳ್ಳೋಣ ಎಲ್ಲಾದರೂ ಅಂದ್ಬಿಟ್ಟು ನೋಡಿದ್ರೆ ಸಖತ್ ರಶ್ ಇದೆ ಅಲ್ವಾ, ತೇರು ಎಳೀತಾ ಇರ್ತಾರೆ ಅವಾಗವಾಗ. ಅಂದರೆ 5 ನಿಮಿಷಕ್ಕೆ 10 ನಿಮಿಷಕ್ಕೆ ಯಾರಾದರೂ ಒಬ್ಬರು ಎಳಿಸ್ತಾ ಇರ್ತಾರಲ್ಲ, ನೋಡ್ತಾ ಇದ್ವಿ ಎಲ್ಲನೂ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಮಲೆ ಮಹದೇಶ್ವರ ಸ್ವಾಮಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ತೇರು ಎಳಿಯೋದೆಲ್ಲ ನೋಡ್ಕೊಂಡು ಮಕ್ಕಳನ್ನು ಕೂಡ ಸ್ವಲ್ಪ ಕೆಳಗೆ ಬಿಟ್ಟಿದ್ವಿ ಆಟ ಆಡಲಿ ಅಂದ್ಬಿಟ್ಟು. ಅಷ್ಟು ರಶ್ ಇದ್ರೂ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇರುತ್ತೆ. ನಾವು ಕೂಡ ಚಿನ್ನು ತೇರು ಎಳಿಸ್ಬೇಕು ಅಂತ ತುಂಬ ಆಸೆಯಿಂದ ಹೋದ್ವಿ. ಬಟ್ ಏನಂದರೆ ನಾನು ಇಬ್ಬರು ಮಕ್ಕಳನ್ನು ಹಿಡಿಯೋಕ್ಕಾಗಲ್ಲ, ಮತ್ತು ಇನ್ನೂ ಒಬ್ಬರು ಬೇಕಿತ್ತು, ಮಕ್ಕಳನ್ನ ಯಾರಾದರೂ ಹಿಡ್ಕೊಂಡ್ರೆ ಕಳಶ ಕೊಡ್ತಾರಲ್ವ, ಹಿಡ್ಕೋಬೋದು ನಾವು ಅಂದ್ಬಿಟ್ಟು. ಸರಿ ಇನ್ನೊಂದು ಸಲ ಬಂದಾಗ ಎಳ್ಸೋಣ ಬಿಡು ಎಲ್ಲರ ಜೊತೇಲಿ ಬಂದಾಗ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನಾವು ಹಂಗೆ ಅಂದ್ಕೊಂಡು ಹೋಗಿದ್ದು ಇಳಿಸ್ಬಿಡೋಣ ಅಂದ್ಬಿಟ್ಟು. ಶಿಲ್ಪ ಬರಲಿಲ್ವಲ್ಲ, ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಯಿತು, ಅವಳಿಗೆ ಕೆಲಸ ಇದೆ ಅಂದ್ಬಿಟ್ಟು. ಅವಳು ಬಂದಿದ್ದರೆ ಸರಿ ಹೋಗ್ತಿತ್ತು ನಮಗೆ. ಈ ಸಲ ನಾವೇ ಹೋಗಿದ್ರಿಂದ ಆಗಲಿಲ್ಲ ಅಷ್ಟೆ. ನೆಕ್ಸ್ಟ್ ಟೈಮ್ ಹೋದಾಗ ನೋಡೋಣ. ಇಬ್ಬರದ್ದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ತಕ್ಕೊತಾ ಇದ್ದೆ, ಮಕ್ಕಳದ್ದು ಕೂಡ ಎಲ್ಲರೂ ವೀಡಿಯೋ ಫೋಟೋ ತಕ್ಕೊತಾ ಇದ್ರು. ಬೇಡ ಅಂದರೂ ಕೇಳ್ತಾ ಇಲ್ಲ ಅವರು.
ಬಟ್ ಮಕ್ಕಳಲ್ವ, ಎಲ್ರಿಗೂ ಆಸೆ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನೋಡಿ ಹೆಂಗೆ ಪೋಸ್ ಕೊಡ್ತಾ ಇದ್ದಾನೆ. ಇಬ್ಬರು ನಡ್ಕೊಂಡು ಕೂಡ ಬರ್ತಾ ಇದ್ದಾರೆ, ಬೋರ್ಡಗಳಾಗ್ಬಿಟ್ಟಿದ್ದಾರೆ ಇವಾಗ. ತುಂಬ ಖುಷಿಯಾಗುತ್ತೆ ನನಗೆ ನನ್ನ ಮಕ್ಕಳು ಅಂದರೆ. ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ. ದೇವ್ರನ್ನ ನಾನು ಕಣ್ಣೀರು ಹಾಕ್ಕೊಂಡೆಲ್ಲ ಬೇಡ್ಕೊಂಡಿದ್ದೀನಿ. ಬೆಟ್ಟಕ್ಕೆ ಹೋದಾಗಲೂ ಅಷ್ಟೇ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಎಲ್ಲ ಕಡೆ ಅಷ್ಟೇ, ಅಷ್ಟು ಬೇಜಾರಾಗೋದು ಮಕ್ಕಳಿಲ್ಲದೆ ಹೋದಾಗ. ಇವಾಗ ಮಕ್ಕಳು ಕೊಟ್ಟಿದ್ದಾರೆ ದೇವರು, ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ಲ ಮಕ್ಳಿಗೂ ಒಳ್ಳೇದು ಮಾಡಲಿ, ಅದೇ ನಾನು ಬೇಡ್ಕೊಳ್ಳೋದು. ಯಾರಿಗೆ ಮಕ್ಕಳಿಲ್ಲ ಅವ್ರಿಗೂ ಕೂಡ ಮಕ್ಕಳಾಗಲಿ, ದೇವರು ಯಾವಾಗಲೂ ಎಲ್ರೂ ಚೆನ್ನಾಗಿಟ್ಟಿರಲಿ. ಅದು ನೋವೇನು ಅಂತ ನನಗೆ ಗೊತ್ತಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಜನಗಳು ನೋಡಿ ಎಷ್ಟು ಜನ ಇದ್ದಾರೆ, ಅಲ್ಲಲ್ಲೇ ಮಲ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ, ದೂರದಿಂದ ಎಲ್ಲ ಬಂದಿರ್ತಾರಲ್ಲ, ಹಾಗಾಗಿ ಅದನ್ನೊಂದು ಕ್ಲಿಪ್ಪಿಂಗ್ ತಕ್ಕೊಂಡೆ ನಾನು. ಎಷ್ಟು ಜನ ಇದ್ದಾರೆ ನೋಡಿ, ರೆಸ್ಟ್ ಮಾಡೋಕ್ಕೆ ಕೂಡ ಆ ಪ್ಲೇಸ್ ಇದೆ ಅಲ್ಲಿ, ಚೆನ್ನಾಗಿ ಮಾಡಿದ್ದಾರೆ, ಮಳೆ ಬಂದರೂ ಕೂಡ ನೆನೆಯೋದಿಲ್ಲ. ಇಲ್ಲಿಂದ ನಾವು ಮತ್ತೆ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ಪ್ರಸಾದ ತಗೊಂಡು ಆಮೇಲೆ ಹೊರಡೋಣ ಅಂದ್ಬಿಟ್ಟು ಮಕ್ಳಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಪಂಚೆ ಹಾಕಿದ್ನಲ್ಲ ಅವರಿಗೆ, ಹಾಗಾಗಿ ಪ್ಯಾಂಟು ಶರ್ಟ್ ಹಾಕಿಬಿಟ್ಟು ಅವ್ರಿಗೂ ಕೂಡ ಸಂಜೆ ಆಯ್ತಲ್ಲ ಹೊರಡಬೇಕು ಅಂದ್ಬಿಟ್ಟು ಪ್ರಸಾದ ತೊಗೊಂಬರಕ್ಕೆ ಹೋಗ್ತಾಯಿದ್ದೀವಿ. ನಿಂತಿದ್ವಿ, ಏನು ಅಳ್ತಾಯಿದ್ರು ಇಬ್ಬರೂ, ನಮ್ಮ ಮನೆಯವ್ರು ಪ್ರಸಾದ ತರಕ್ಕೆ ಹೋಗೋರೆ ಅದು ಬರಲಿಲ್ವಲ್ಲ ಅಂದ್ಬಿಟ್ಟು. ಆಮೇಲೆ ಚಿನ್ನು ತೇರು ಎಳೀತಾರಲ್ಲ ಇವಾಗ, ನೋಡ್ತಾ ಇದ್ದೆ ಹೆಂಗೆ ಎಳೀತಾರೆ ಏನು ಮಾಡ್ತಾರೆ ಅಂತ. ಕಳಶ ಎಲ್ಲ ಕೊಡ್ತಾರೆ ಕೈಗೆ, ಅದೆಲ್ಲ ಇಟ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಹೋಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಫ್ರೀಯಾಗಿ ಹೋಗಬೇಕು, ಅವಾಗ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಸಂಜೆ 6 ಗಂಟೆ ಆಯ್ತಲ್ಲ, ಲೈಟೆಲ್ಲ ಆನ್ ಮಾಡಿದ್ರು, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಅಲ್ಲಿಂದ ನಾವು ರಿಟರ್ನ್ ಬಂದ್ವಿ ಕಾರ್ ಹತ್ರ. ಇವಾಗ ಹೊರಡಬೇಕು. ಒಂಥರ ಖುಷಿನೂ ಇದೆ ಬೆಟ್ಟಕ್ಕೆ ಹೋಗಿದ್ದು. ನಾವು ತೇರು ಎಳಿಸ್ಬೇಕು ಅಂದ್ಕೊಂಡು ಹೋದ್ವಿ, ಆಗ್ಲಿಲ್ವಲ್ಲ ಅಂತ ಬೇಜಾರು ಕೂಡ ಇದೆ. ಅಷ್ಟು ರಶ್ ಇರುತ್ತೆ, ಅದರಲ್ಲಿ ಮಕ್ಕಳನ್ನ ಇಟ್ಕೊಂಡು ಹೆಂಗಪ್ಪ ಮಾಡೋದು ಅಂತ ಬೇಜಾರು ಕೂಡ ಆಗ್ತಿತ್ತು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮು ನಮ್ಮ ಅಕ್ಕರೆಲ್ಲ ಬಂದಾಗ ಜೊತೇಲಿ ಬರ್ತೀವಲ್ಲ, ಆವಾಗ ಮಕ್ಕಳನ್ನೆಲ್ಲ ಇಟ್ಕೊತಾರೆ, ಆವಾಗ ಎಳ್ಸೋಣ ಅಂದ್ಬಿಟ್ಟು ನಮ್ಮ ಮನೆಯವರು ವಾಪಸ್ ಕರ್ಕೊಬಂದರು. ಲಾಸ್ಟಲ್ಲಿ ಬರಬೇಕಾದ್ರೆ ಹೋಗಬೇಕಾದ್ರೆ ಇದು ಸ್ಟ್ಯಾಚು ಮಾಡಿದಾರಲ್ಲ, ಕಾಣಿಸ್ತಿರುತ್ತೆ ದೇವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಹೋಗ್ಲಿಕ್ಕೆ ರೋಡ್ ಕೂಡ ಮಾಡಿದ್ದಾರೆ ಇವಾಗ, ಮುಂಚೆ ಎಲ್ಲ ಇರಲಿಲ್ಲ. ಕಾರು ಎಲ್ಲ ಹೋಗ್ಬೋದು ಇವಾಗ, ವೆಹಿಕಲ್ಗಳೆಲ್ಲ. ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಆನ್ the way ಹಾಗೆ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ಊಟ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಹೊಟ್ಟೆ ಕೂಡ ಹಸಿತಿತ್ತು, ಆಲ್ರೆಡಿ 7 o'clock 8 o'clock ಆಗಿತ್ತಲ್ಲ. ಮಕ್ಳಿಗೂ ಕೂಡ ದೋಸೆ ಏನಾದ್ರು ತಿನ್ನಿಸ್ಕೊಂಡು ಹೋಗ್ಬಿಡೋಣ, ಆಮೇಲೆ ಟೈಮ್ ಆಗುತ್ತೆ, ಮಕ್ಕಳು ಮಲ್ಕೊಂಡ್ಬಿಟ್ರೆ ಏನೂ ತಿನ್ನೋದಿಲ್ಲ ಅಂದ್ಬಿಟ್ಟು ಹಾಗೆ ತಿನ್ನಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆ ಮಕ್ಕಳು ನೋಡಿ ಹೇಗೆ ನೋಡ್ತಾ ಇದ್ದಾರೆ ಇಬ್ಬರು ಕುತ್ಕೊಂಡು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಗ್ ಇಷ್ಟ ಆಗಿದ್ರೆ please like, share, comment. Thank you for watching.